ಚಾಮುಂಡೇಶ್ವರಿ ದಾವಡಿ, ವಿಜಯನಗರ ಪೋಸ್ಟೇಜು.
ಸೀಲು ಹಾಂ.
ರಾಯಲ್ ಪಿಜನ್ ಟೂರ್ನಮೆಂಟ್ ಇದು. ರಾಯಲ್ ಪಿಜನ್ ಟೂರ್ನಮೆಂಟು ಸಿಂಗಲು ಕಲರ್ದು ಸೀಲ್ ಇದು.
ನೋಡಿ, ಒಂದು ಹೊಡೆದವ್ರೆ, ನೋಡ್ಕೊಳ್ಳಿ.
ಪ್ಯಾಡಿಡಿ ಪ್ಯಾಡಿಡಿ.
ಅಕ್ಕಿ ಬಣ ಬಂದು ಸಬ್ಜಾ ಬಿಳಿ ಕಣ್ಣು.
ಟೈಮ್ ನೋಡಿ, ಟೈಮು.
ಸಬ್ಜಾ ಬಿಳೆ ಕಣ್ಣು, ಅರ್ಧ ಬಾಲ ಹೊಡೆದೈತೆ. ಎಲ್ಲ ಇಪ್ಪತ್ತು ಸೀಲು ಬಿಡ್ತಾ ಇರೋದು.
ಆಯಿತಾ? ಎಷ್ಟಾಯ್ತು ನೋಡಿ ಟೈಮು.
ಎಲ್ಲ ರೆಫ್ರಿಗಳು ಅವರೇ, ನೋಡ್ಕೊಳ್ರಪ್ಪ.
ಟೈಮ್ ನೋಡು.
ಆರು ಒಂದು.
ಆರು ಒಂದು ಅಣ್ಣ.
ಚಾಮುಂಡೇಶ್ವರಿ ದಾಬಡಿ, ವಿಜಯನಗರ ಪೋಸ್ಟೇಜು. ಬಿಳೆ ಕಣ್ಣು, ಸಬ್ಜಾ, ಅರ್ಧ ಬಾಲದಲ್ಲಿ ಅಕ್ಕಿ ಬಿಟ್ಟಿದ್ದಾರೆ. ಶ್ರೀ ಚಾಮುಂಡೇಶ್ವರಿ ದಾಬಡಿ,
ಶ್ರೀ ಚಾಮುಂಡೇಶ್ವರಿ ದಾಬ್ಡಿ, ವಿಜಯನಗರ ಪೋಸ್ಟೇಜ್.
ವಿಜಯನಗರ ಪೋಸ್ಟೇಜ್. ಮನೆ ಮೇಲೆ ಬಂದು ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು.
ರಕ್ಕಿ ಮನೆ ಮೇಲೆ ಬಂದು ಆಡ್ತಾ ಇದೆ.
ಮಧು ಪರೋಟ, ಹಂಬಿ, ಡಾಲಿ, ಲೂಸು, ವಿಜಯನಗರ ಪೋಸ್ಟೇಜು. ಆರು ಒಂದು ಕಕ್ಕಿ ಬಿಟ್ಟಿದ್ದಾರೆ. ಅದರಲ್ಲಿ ನಾನು ನಮ್ಮ ಸ್ನೇಹಿತರು ಎರಡು ಅಂದರು, ಅದಕ್ಕೆ ಎರಡು ಒಂದೇ, ಆರು ಒಂದು ಕಕ್ಕಿ ಬಿಟ್ಟಿರೋದು. ವಿಜಯನಗರ ಪೋಸ್ಟೇಜ್ ಒನ್ ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. ಚಾಮುಂಡೇಶ್ವರಿ ದಾಬಡಿ, ಚಾಮುಂಡೇಶ್ವರಿ ದಾಬಡಿ,
ಬಂದಿದ್ರು, ಅವ್ರದ್ದೇ ಗಾಡಿ ಇದು. ಗಾಡಿ ಎತ್ಕೊಂಡು ಅದೇನೋ ಒಂದೇ ನಿಮಿಷ ಅಲ್ಲಿ ಮೋಟ್ರ್ ಆಫ್ ಮಾಡ್ಬಿಡ್ತೀನಿ ಅಂದ.
ವಿಜಯನಗರ ಪೋಸ್ಟೇಜು.
ಶ್ರೀ ಚಾಮುಂಡೇಶ್ವರಿ ದಾಬಡಿ, ವಿಜಯನಗರ ಫೋರ್ ಸ್ಟೇಜ್.
ಎರಡು ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇರೋ ವಿಡಿಯೋ.
ಅಕ್ಕಿ ಎರಡು ಅವರ್ ಪಾಸಾಗಿ ಅಕ್ಕಿ ಆಡ್ತಾರೆ ವಿಡಿಯೋ ಇದು.
ಚಾಮುಂಡೇಶ್ವರಿ ದಾಬಡಿ, ವಿಜಯನಗರ ಪೋಸ್ಟೇಜ್. ನೋಡಕ್ಕೆ ಎರಡು ಅವರ್ ಪಾಸಾಗ ಆಡ್ತಾರೋ ವಿಜಯನಗರ ಫೋಸ್ಟೇಜ್ ಚಾ ಶ್ರೀ ಚಾಮುಂಡೇಶ್ವರಿ ದಾಬಡಿ ಮೈಸೂರು. ಅಕ್ಕಿ ಮೂರು ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು.
ಶ್ರೀ ಚಾಮುಂಡೇಶ್ವರಿ ದಾಬಡಿ, ವಿಜಯನಗರ, ಮೈಸೂರು. ಇವರಕ್ಕೆ ಮೂರು ಅವರ್ ಪಾಸಾಗಿ ಅಕ್ಕಿ ಆಡ್ತಾರೆ.
ಶ್ರೀ ಚಾಮುಂಡೇಶ್ವರಿ ದಾಬಡಿ ವಿಜಯನಗರ ಫೋಸ್ಟೇಜ್ ಇವ್ರ ಅಕ್ಕಿ ನಾಲ್ಕು ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. ಇಪ್ಪತ್ತೈದು ಸೀಲು ಹೆಚ್ಚು ಕಮ್ಮಿ
ಚಾಮುಂಡೇಶ್ವರಿ ದಾಬಡಿ, ವಿಜಯನಗರ ಪೋಸ್ಟೇಜ್.
ಅಕ್ಕಿ ಆಡ್ತಾ ಇರೋದು ಇದು. ನಾಲ್ಕು ಅವರ್ ಪಾಸ್ ಆಗಿದೆ.
ನಾಲ್ಕು ಅವರ್ ಪಾಸ ಅಕ್ಕಿ ಆಡ್ತಾ ಇದೆ.
ಇದೇ ಆಡ ಡ್ರಮ್ ಪಕ್ಕದಲ್ಲಿ. ಚಾಮುಂಡೇಶ್ವರಿ ದಾಬಡಿ ವಿಜಯನಗರ ಪೋಸ್ಟೇಜ್ ಇವ್ರ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. ತುಂಬ ಚೆನ್ನಾಗಿ ಅಕ್ಕಿ ಆಡ್ತಾ ಇದೆ. ಬಂದು ನೋಡೋರು ನೋಡ್ಬೋದು. ಐದು ಅವರ್ ಪಾಸ್ ಆಗಿದೆ. ಎಲ್ಲ ರೆಫ್ರಿಗಳು ಬಿಲ್ಡಿಂಗ್ ಮೇಲೆ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಇನ್ನು ಕೆಳಗಡೆ ಮಾಳದಲ್ಲೆಲ್ಲ ಸುಮಾರು ಜನ ಅವರೇ, ಬಂದು ನೋಡೋರು ನೋಡಿ. ನೋಡಿ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. ತುಂಬ ಚೆನ್ನಾಗಿ ಆಡ್ತಾ ಇದೆ. ಅದರಲ್ಲೂ ಸಿ ಜೂ ಸಿಕ್ಕಲಿಲ್ಲ ವಿಡಿಯೋಗೆ, ಮಾಮೂಲಿ ಕ್ಯಾಮ್ರಾದಲ್ಲೂ ವಿಡಿಯೋ ಮಾಡಾಕ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿ ಆಡ್ತಾ ಇದೆ. ಮೇಲಾಗದೆ ಅಕ್ಕಿ, ಅದಕ್ಕೆ ಮಾಮೂಲಿ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡಾಕ್ತಾ ಇದ್ದೀನಿ. ಶ್ರೀ ಚಾಮುಂಡೇಶ್ವರಿ ದಬಡಿ ವಿಜಯನಗರ ಪೋಸ್ಟೇಜ್ ನೋಡಿ ಅಕ್ಕಿ ಆಡ್ತಾ ಇದೆ. ಆರು ಅವರ್ ಪಾಸ್ ಆಗಿರೋ ವಿಡಿಯೋ ಇದು. ಯಾರ ಬಂದು ನೋಡಂಗಿದ್ರೆ ಬಂದು ನೋಡಿ, ತುಂಬ ಚೆನ್ನಾಗಿ ಆಡ್ತಾ ಇದೆ. ಇದೇ ಆಡ, ಇದೇ ಅಕ್ಕಿ. ಚಾಮುಂಡೇಶ್ವರಿ ದಾಬಡಿ ವಿಜಯನಗರ ಪೋಸ್ಟೇಜ್ ಇವ್ರ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. ತುಂಬ ಚೆನ್ನಾಗಿ ಆಡ್ತಾ ಇದೆ. ಬಂದು ನೋಡೋರು ನೋಡ್ಬೋದು. ಏಳು ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. ಎಲ್ಲ ಜನ ಬಂದು ಸೇರಿದ್ದಾರೆ, ನೋಡ್ತಾ ಇದ್ದಾರೆ.
ಅಕ್ಕಿ ಆಡ್ತಾ ಇರೋ ವಿಡಿಯೋ.
कितने दिन करेगा? एक दिन दो दिन होता रहे बताने बेकार का। पाँच तो आदमी छोटो खाया भी ना।
ಶ್ರೀ ಚಾಮುಂಡೇಶ್ವರಿ ದಾವಡಿ, ವಿಜಯನಗರ ಫೋರ್ ಸ್ಟೇಜ್. ಇವ್ರ ಅಕ್ಕಿ ಎಂಟು ಅವರ್ ಪಾಸಾಗಿದೆ. ಇಪ್ಪತ್ತೈದು ಸೀಲ್ಗೆ ಎಂಟು ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇದೆ. ತುಂಬ ಚೆನ್ನಾಗಿ ಲೊಕೇಶನು ಹಾಕಿದ್ದೀನಿ, ಬಂದು ನೋಡೋರು ನೋಡ್ಬೋದು. ವಿಜಯನಗರ ಫೋರ್ ಸ್ಟೇಜ್ ಮೈಸೂರು, ಶ್ರೀ ಚಾಮುಂಡೇಶ್ವರಿ ದಾವಡಿದು. ಅಂಬಿ, ಮಧು ಪರೋಟ, ಆನಂದ, ಡಾಲಿ ಇವ್ರ ಅಕ್ಕಿ ಆಡ್ತಾ ಇರೋದು ಇದು. ಎಲ್ಲ ಜನ ಚೆನ್ನಾಗಿ ಸೇರವ್ರೆ, ಎಲ್ಲ ನೋಡ್ತಾವ್ರೆ. ನೋಡಿ, ಒಳ್ಳೆ ಆಟ ಆಡ್ತಾ ಇದೆ, ತುಂಬ ಚೆನ್ನಾಗಿ. ಬರೋಕ್ಕಾಗದೇ ಇರೋರು ವೀಡಿಯೋದಲ್ಲಿ ನೋಡಿ, ಅದಕ್ಕೋಸ್ಕರ ವೀಡಿಯೋ ಮಾಡಿ ಹಾಕ್ತಾಯಿದ್ದೀವಿ ಕ್ಲೀನಾಗಿ ನಿಧಾನಕ್ಕೆ ಎಳೆ ಎಳೆಯಾಗಿ. ಎಷ್ಟು ಜನ ಬಂದವ್ರೆ ಎಲ್ಲನೂ ಅಪ್ಡೇಟ್ ಮಾಡ್ತಾಯಿದ್ದೀವಿ, ನೋಡೋರು ನೋಡಲಿ ಅಂತ. ನೋಡಿ, ಆರಾಮಾಗಿ ಖುಷಿ ಪಡಿ.
ಇನ್ನೊಂದು ಸರಿ ಬಾ.
ನೋಡಿ, ಒಂಬತ್ತು ಅವರ್ ಪಾಸಾಗಿದೆ. ಶ್ರೀ ಚಾಮುಂಡೇಶ್ವರಿ ದಾವಡಿ, ವಿಜಯನಗರ ಫೋರ್ ಸ್ಟೇಜ್. ಇವ್ರ ಅಕ್ಕಿ ಇಪ್ಪತ್ತೈದು ಸೀಲ್ಗೆ ಇವತ್ತು ಒಂಬತ್ತು ಗಂಟೆ ಪಾಸಾಗಿ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. ತುಂಬ ಚೆನ್ನಾಗಿ ಆಡ್ತಾ ಇದೆ. ಗ್ರೂಪಲ್ಲಿ ಲೊಕೇಶನು ಹಾಕಿದ್ದೀನಿ, ನೋಡೋರು ನೋಡ್ಬೋದು. ನೋಡಿ, ಬರೋಕ್ಕಾಗದೇ ಇರೋರಿಗೆ ಗ್ರೂಪಲ್ಲೇ ನೋಡಿ ನಿಧಾನಕ್ಕೆ ವಿಡಿಯೋ ಫುಲ್ ಹಾಕ್ತಾಯಿದ್ದೀವಿ. ಬರೋರಕ್ಕಾದರೆ ಬನ್ನಿ.
ಎಲ್ಲ ಜನ ಬಂದರೆ ನೋಡ್ಕೊಳ್ಳಿ, ಇಲ್ಲೆಲ್ಲ ಫುಲ್ ನಿಂತಾರೆ ನೋಡ್ಕೊಳ್ಳಿ.
ಹಾಗೆ ನೋಡಿ, ಸಖತ್ ಜನ ಸೇರಿದ್ದಾರೆ,
ನಂಜನಗೂಡಿಂದ, ಮೈಸೂರಿಂದ, ಪಾಂಡವಪುರಿಂದ ಎಲ್ಲ ಕಡೆಯಿಂದ ಬಂದರೆ ನೋಡಿ.
ಎಲ್ಲ ಒಳ್ಳೆ ಜನ ಸೇರಿದ್ದಾರೆ. ಎಲ್ಲರ ಸಮ್ಮುಖದಲ್ಲಿ ಅಕ್ಕಿ ಆಡ್ತಾ ಇರೋದು. ನಮಸ್ಕಾರ. ನೋಡಿ, ಈ ದಿನ ಶ್ರೀ ಚಾಮುಂಡೇಶ್ವರಿ ದಾಬಡಿ, ಅಂಬಿ, ಮಧು ಪರೋಟ, ಆನಂದ, ಲೂಸು ಮತ್ತೆ ಡಾಲಿ, ವಿಜಯನಗರ ಪೋಸ್ಟೇಜು ಮೈಸೂರು. ಇವರು ಈ ದಿನ ಬೆಳಗ್ಗೆ ಆರು ಗಂಟೆ ಒಂದು ನಿಮಿಷಕ್ಕೆ ಅಕ್ಕಿ ಸಬ್ಜಾಗಂಡ ಬಿಟ್ಟಿರ್ತಾರೆ.
ಆ ಒಂದು ಅಕ್ಕಿ ಇವತ್ತು ಒಂಬತ್ತು ಅವರ್ ಪಾಸ್ ಆಗಿ ಅಕ್ಕಿ ತುಂಬಾ ಚೆನ್ನಾಗಿ ಆಡ್ತಾ ಇದೆ. ಎಲ್ಲಾ ಅಕ್ಕಿ ಸೋಕ್ತಾರರುಗಳು ಇವತ್ತು ಇಪ್ಪತ್ತೈದು ಸೀಲ್ ಇರೋದ್ರಿಂದ ಎಲ್ಲಾ ಕಡೆಯಿಂದನೂ ಜನ ಬಂದಿದ್ದಾರೆ ನೋಡೋದಕ್ಕೆ. ನಂಜನಗೂಡು ಆಗಿರ್ಬೋದು, ಪಾಂಡವಪುರದಿಂದ, ನಾವು ಶ್ರೀರಂಗಪಟ್ಟಣದಿಂದ, ಮತ್ತೆ ಮೈಸೂರಲ್ಲಿ ಕೊಳ್ಳೇಗಾಲದ ಫಾರೂಕ್ ಭೈ ಅವರು, ಮತ್ತೆ ಮದನ್ ಗೋಪಾಲಣ್ಣವರು, ಹಿರಿಯರು ಅವರೆಲ್ಲ ಎಲ್ಲಾರು ಅಕ್ಕಿನ ಬಹಳ ವೀಕ್ಷಣೆ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಅಕ್ಕಿ ಆಡ್ತಾ ಇದೆ. ಗುರುಗಳೇ, ಒಂದು ಅಕ್ಕಿ ಆಡ್ತಾ ಇದೆ, ನಿಮ್ಗೆ ಹೆಂಗ್ ಏನ್ ಅನ್ನಿಸ್ತು ಅಕ್ಕಿ ಬಗ್ಗೆ ಒಂದೆರಡು ಮಾತಾಡಿ.
ಚಾಮುಂಡೇಶ್ವರಿ ದಾವಡಿ ಅಂಬಿ ಮಧು ಪರೋ ಮಧು ಪರೋಟ ಅವ್ರ ಗ್ಯಾಂಗ್ ಅಕ್ಕಿ ಬಿಟ್ಟಿದ್ದಾರೆ. ಅಕ್ಕಿ ತುಂಬಾ ಚೆನ್ನಾಗಿ ಆಡ್ತಾ ಇದೆ.
ಆನಂದಪ್ಪ ಆನಂದಪ್ಪ ಮಿಸ್ ಆನಂದಪ್ಪ.
ಒಂಬತ್ತು ಅವರ್ ಚಿಲ್ಲರೆ ಪಾಸ್ ಆಗಿದೆ. ಅಕ್ಕಿ ನೋಡೋರು ಬಂದು ನೋಡ್ಬೋದು. ಅಕ್ಕಿ ಹಿಂದೆ ಅದು ಇದು ಅಂತ ಕಪ್ ಚಿಹ್ನೆ ಇಡಬಾರ್ದು. ಯಾರಾದ್ರೂ ಅನುಮಾನ ಇದ್ರೆ ಬಂದು ಅಕ್ಕಿ ನೋಡ್ಬೋದು. ಅಕ್ಕಿ ತುಂಬಾ ಚೆನ್ನಾಗಿ ಆಡ್ತಾ ಇದೆ. ಮನೆ ಮೇಲೆ ಬಂದು ಅಕ್ಕಿ ಆಡ್ತಾ ಇದೆ. ಬಂದ್ ಎಲ್ಲ ನೋಡಿ ಸಂತೋಷ ಪಡ್ಬೋದು. ತುಂಬಾ ಚೆನ್ನಾಗಿ ಆಡ್ತಾ ಇದೆ ಅಕ್ಕಿ. ಅಕ್ಕಿ ಹದಿಮೂರು ಅವರ್ ದಾಟ್ಲಿ ಅಂತ ನಮ್ಮೆಲ್ಲ ಸ್ನೇಹಿತರ ಆಶೀರ್ವಾದ ಈ ದಾಬಡಿಯವ್ರ ಮೇಲೆ ಇದೆ. ಯಾಕಂದ್ರೆ ಒಂದು ಮೈಸೂರ್ದು ಒಳ್ಳೆ ಹೆಸರಾಗ್ಲಿ, ಹೊರಗಡೆ ಹೆಸರು ಆಗ್ತಾ ಇದೆ. ಮೈಸೂರಲ್ಲಿ ಒಂದು ಹದಿಮೂರು ಅವರ್ ದಾಟ್ಸಿದ್ರೆ ನಮ್ಮ ಮೈಸೂರ್ದು ಒಂದು ಹೆಮ್ಮೆ, ಒಂದ್ ಒಂದ್ ಒಳ್ಳೆ ಒಂದ್ ಜಾತ್ರೆ ಆದಂಗ ಆಯ್ತದ ಅಂತ ನಮ್ದೆಲ್ಲ ಒಂದು ಆಸೆ.
ಒಂದ್ ಜಾತ್ರೆ ಮಾಡ್ಬಾರ್ದ?
ಎಲ್ಲ ಸ್ನೇಹಿತರು ಈ ದಾ ಇದಕ್ಕೆ ಅಕ್ಕಿ ಆಡ್ತಿರೋದು ಆಶೀರ್ವಾದ ಮಾಡ್ಕೋಬೇಕಂತ ನಾನು ಕೋರ್ಕೋತಾ ಇದ್ದೀನಿ.
ಧನ್ಯವಾದ ಫಾರೂಕ್.
ಫಾರೂಕ್ ಅಣ್ಣವರು ತುಂಬಾ ಚೆನ್ನಾಗಿ ಮಾತಾಡೋರು. ನಮ್ಮ ಹಾಗೆ ನಮ್ಮ ಹಿರಿಯರು ಇವರು ಅಷ್ಟೇ ಬಹಳ ವರ್ಷದಿಂದ ಸೋಕ್ತಾರು. ಈ ಹೋದ್ ವಾರ ಹತ್ತು ಗಂಟೆ ಇಪ್ಪತ್ತಾರು ನಿಮಿಷ ಅಕ್ಕಿ ಆಡ್ಸಿದ್ದಾರೆ ನಮ್ಮ ಮದನ್ ಗೋಪಾಲಣ್ಣವರು. ಅವರು ಬಂದು ನೋಡ್ತಾ ಇದ್ದಾರೆ. ಆ, ಒಂದೆರಡು ಮಾತಾಡ್ಬೇಕು.
ಏನಿಲ್ಲ, ನಮ್ಮ ಅಂಬಿಯವರು ತುಂಬಾ ಸಂತೋಷದಿಂದ ಕರೆದಿದ್ದಾರೆ, ಬಂದಿದ್ದೀವಿ. ಅಕ್ಕಿ ನೋಡ್ತಾ ಇದ್ದೀವಿ, ಚೆನ್ನಾಗಿ ಆಡ್ತಾ ಇದೆ ಎಲ್ಲ. ನಾನು ಇಷ್ಟ ಕೇಳ್ಕೊಳ್ಳೋದು, ಇದೇ ರೀತಿ ಅಕ್ಕಿ ಬಿಡಬೇಕು, ಒಂಟಿ ಅಕ್ಕಿ ಆಡಬೇಕು ಅಷ್ಟೇ ನಾನು ಕೇಳ್
ಓಕೆ, thank you. ಹಾಗೆ ಈ ದಿನ ಇನ್ನೊಂದು ವಿಚಾರ ಏನಂದ್ರೆ, ನಮ್ಮ ಮಂಡ್ಯ ಮೈಸೂರು ಚಾಂಪಿಯನ್ ಕಪ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಓಪನಿಂಗ್ ಅಕ್ಕಿ ಇವತ್ತು ಬಿಟ್ಟಿರೋದು. ನಮ್ ಸೀಲ್ಗೆ ಮೊದಲನೇ ಅಕ್ಕಿ ಇವತ್ತೇ ಓಪನಿಂಗು. ಓಪನಿಂಗ್ ಅಕ್ಕಿನೇ ಒಂಬತ್ತು ಗಂಟೆ ಮೇಲೆ ಅಕ್ಕಿ ಆಡ್ತಾ ಇದೆ ಗುರುಗಳೇ. ಆ, ಎಂಬತ್ತೆಂಟು ಜನ ಈ ಒಂದು ಟೂರ್ನಮೆಂಟ್ ಮತ್ತೆ ಇನ್ನೂ ಹಲವಾರು ಟೂರ್ನಮೆಂಟ್ಗಳು ಎಲ್ಲ ನಮ್ಮ ಅಲಿಮೂರು ಲಯನ್ಸ್ ಟೂರ್ನಮೆಂಟು, ನಾಗು ಅವ್ರದ್ದು ಎಕ್ಸಾ ಬಾಯ್ಸ್ ಟೂರ್ನಮೆಂಟು, ದಕ್ಷಿಣ ಕಾಶಿ ವಾಲರವೇಣ ಅವ್ರದ್ದು royal pigeon tournament, Shri Ranganatha tournament, Chamundeshwari tournament Kuvempu Nagar, ಮತ್ತೆ ಆ, ಜನತಾ ಜನತಾ ನಗರದ ಒಂದು ಟೂರ್ನಮೆಂಟು, ಕನಕಪುರ ಟೂರ್ನಮೆಂಟು, ಹಿಂಗೆ ಇಪ್ಪತ್ತೈದು ಸೀಲವೇ ಒಟ್ಟು ಕಲ್ಲರು ಸಿಂಗಲ್ ಎಲ್ಲ ಸೇರಿ ಎಲ್ಲಾ ಸೀಲ್ಗೂ ಈ ದಿನ ಒಂದ್ ಒಳ್ಳೆ ಅಕ್ಕಿ ಆಡ್ತಾ ಇದೆ. ಎಲ್ಲರೂ ಸೇರಿ ಜೋರಾಗಿ ಒಂದ್ಸರಿ ಆಲ್ the best ಹೇಳೋಣ. All the best.
All the best, all the best.
ಅಕ್ಕಿನೂ ಹೋಯ್ತಾ ಇದೆ ನೋಡಿ ಅಲ್ಲಿ.
ಅಕ್ಕಿ ಆಡ್ತಾ ಇದೆ ನೋಡಿ,
ಅಣ್ಣ, ಇನ್ನೊಂದ್ಸತಿ ಅಂದೆ ಮಾಡ್ಬಿಡಿ, ಇವ್ರು ಮಾಡ್ತಾರಂತೆ.
ಇದೇ ಅಕ್ಕಿ ಆಡ್ತಾ ಇರೋದು.
ಹತ್ತು ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇರೋ ವಿಡಿಯೋ. ಸಿಂಪಲ್ ಆಗಿ ಸೊನೆ ಬರ್ತಾ ಇದೆ, ಅಕ್ಕಿ ಸೊನೆಲ್ಲ ಆಡ್ತಾ ಇದೆ. ಶ್ರೀ ಚಾಮುಂಡೇಶ್ವರಿ ದಾಬಡಿ, ಚಾಮುಂಡೇಶ್ವರಿ ದಾಬಡಿ, ವಿಜಯನಗರ ಪೋಸ್ಟೇಜ್, ಅಂಬಿ, ಮಧು ಪರೋಟ, ಆನಂದ, ಲೂಜು, ಡಾಲಿ, ವಿಜಯನಗರ ಪೋಸ್ಟೇಜ್ ಇವ್ರ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು.
ಯಾಕೋ
ತುಂಬ ಚೆನ್ನಾಗಿ ಆಡ್ತಾ ಇದೆ ನೋಡಿ.
ಕಾಯ್ತಾ ಇದೆಯಲ್ವಾ, ಒಂದ್ ಲೋಟ ಸಿಕ್ಬಿಟ್ರೆ ಎತ್ಬಿಟ್ಟು ಬಂದ್ಬಿಡ್ದೆ ಕಣಕ್ಕೆ ಅಂತ.
ಹಲವಾರು ಜನ
ಹಿರಿಯ ಮತ್ತು ಕಿರಿಯ ಸೋಪ್ತಾರ್ಗಳು ಬಂದಿದ್ದಾರೆ ಹಲವಾರು ಜನ. ಇಪ್ಪತ್ತೈದು ಸೀಟಿಗೆ ಅಂತ.
ಎಲ್ಲ ಸುತ್ತ ನಿಂತ್ಕೊಂಡು ನೋಡ್ತಾ ಇದ್ದಾರೆ ಎಲ್ಲ ಪ್ರೇಕ್ಷಕರು. ಅಕ್ಕಿ ಫಿನಿಶಿಂಗ್ ಮಾಡಿದೆ ನಾಲ್ಕು ಇಪ್ಪತ್ತ ಐದು, ನಾಲ್ಕು ಇಪ್ಪತ್ತೈದಕ್ಕೆ ಫಿನಿಶಿಂಗ್ ಮಾಡಿದೆ ಶ್ರೀ ಚಾಮುಂಡೇಶ್ವರಿ ದಾಬಡಿ, ವಿಜಯನಗರ ಫೋರ್ ಸ್ಟೇಜ್, ಮೈಸೂರು. ಎಲ್ಲ ಹಲವಾರು ಜನ ಇದ್ದಾರೆ, ಎಲ್ಲರ ಸಮ್ಮುಖದಲ್ಲೇ ಕುಂತಿರೋದು. ಇಪ್ಪತ್ತೈದು ಸೀಲ್ಗೆ ಆಡಿರೋದು ಹತ್ತು ಗಂಟೆ ಇಪ್ಪತ್ನಾಲ್ಕು ನಿಮಿಷ. ನೋಡಿ, ಅರ್ಧ ಬಾಲ ಸೀಲು, ಎರಡು ಸೀಲು ಒತ್ತಿರೋ ಬಿಳೆ ಕಣ್ಣು ನೋಡಿ, ಬಿಳೆ ಕಣ್ಣು ಸಬ್ಜ. ನಮಸ್ಕಾರ. ಈ ದಿನ ಚಾಮುಂಡೇಶ್ವರಿದ ಶ್ರೀ ಚಾಮುಂಡೇಶ್ವರಿ ದಾಬಡಿ ವಿಜಯನಗರ ಪೋಸ್ಟ್ ಸ್ಟೇಜಲ್ಲಿ ಅಂಬಿ, ಮಧು ಪರೋಟ, ಆನಂದ, ಡಾಲಿ ಮತ್ತೆ ಲೂಸು, ವಿಜಯನಗರ ಪೋಸ್ಟೇಜು, ಮೈಸೂರು.
ನಮ್ ನಂಬರ್ ಇಲ್ಲ ಕಲ, ನೀನ್ ಹೇಳೋನು ಮಾಡಕ್ಕೆ.
ಮೈಸೂರಲ್ಲಿ ಈ ದಿನ ಒಂದು ಒಳ್ಳೆ ಸಬ್ಜಾ ಅಕ್ಕಿನ ಬೆಳಗ್ಗೆ ಆರು ಗಂಟೆ ಒಂದ್ ನಿಮಿಷಕ್ಕೆ ಅಕ್ಕಿನ ಬಿಟ್ಟಿದ್ರು. ಅಕ್ಕಿ ಇವತ್ತು ತುಂಬಾ ಚೆನ್ನಾಗಿ ಒಂದು ಒಳ್ಳೆ ಯಾವುದೇ ಟೈಮ್ ಫಿಕ್ಸ್ ಮಾಡ್ಕೊಳ್ದೇನೆ ಎಲ್ಲೂ ದೂರ ಹೊಟ್ಟೋಯ್ತು ಕಾಣ್ಲಿಲ್ಲ ಅನ್ನಂಗಿಲ್ಲ. ಕತ್ ಕತ್ತನೆ ಮನೆ ಮೇಲೆನೆ ಅಕ್ಕಿ ಆಡ್ತಾ ಎಲ್ರಿಗೂ ಒಂದು ಒಳ್ಳೆ ಮನರಂಜನೆ ಕೊಡ್ತು ಅಕ್ಕಿ. ತುಂಬಾ ಖುಷಿಯಾಗುವಂತ ಒಂದು ಅಕ್ಕಿ ಇವತ್ತು ಸೂಪರ್ ಆಗಿ ಅಕ್ಕಿ ಆಡ್ತು. ಈ ಆ ಒಂದು ವಿಶೇಷ ಏನು ಅಂದ್ರೆ ಇಪ್ಪತ್ತೈದು ಸೀಲ್ಗೆ ಇಪ್ಪತ್ತೈದನೇ ಇಸ್ವಿನಲ್ಲಿ ಈ ದಿನ ಇಪ್ಪತ್ತೇಳನೇ ತಾರೀಕು ಈ ದಿನ ಒಂದು ಒಳ್ಳೆ ಅಕ್ಕಿ ಆಡಿ ಹತ್ತು ಗಂಟೆ ಇಪ್ಪತ್ತ ಮೂರು ನಿಮಿಷ ಅಕ್ಕಿ ಆಡೈತೆ ಇದು. ಆ ಅಂದ್ರೆ ಇವತ್ತೊಂಥರ ಇಲ್ಲಿ ಹಬ್ಬದ ವಾತಾವರಣನೇ ಕ್ರಿಯೇಟ್ ಆಗೈತೆ. ಯಾಕಂದ್ರೆ ಎಲ್ಲ ಮೈಸೂರಲ್ಲಿ ಅಕ್ಕಿ ಸಾಕ್ತಾರೆ ಎಷ್ಟು ಜನ ಅವ್ರು ಏನದನ್ನ ಇಲ್ಲಿ ನೋಡ್ಕೋಬಹುದು. ಇಷ್ಟು ಜನ ಯುವಕರುಗಳೆಲ್ಲ ಇಲ್ಲೇ ಇದಾರೆ. ಆ ತರ ಒಂದು ಒಂದು ಒಳ್ಳೆ ಮನರಂಜನೆ ಕೊಟ್ಟಿದೆ, ಖುಷಿ ಕೊಟ್ಟಿದೆ ಅಕ್ಕಿ.
ಇಪ್ಪತ್ಮೂರು ಇಪ್ಪತ್ನಾಲ್ಕು.
ಇಪ್ಪತ್ಮೂರು.
ಇಪ್ಪತ್ಮೂರು.
ಎರಡು ಸೆಕೆಂಡ್ ಕಮ್ಮಿ ಆಗೋಯ್ತಂತೆ. ಮೂರು ಸೆಕೆಂಡ್.
ಎರಡು ಸೆಕೆಂಡು ಇಪ್ಪತ್ನಾಲ್ಕು ಅಂತ ಅನೌನ್ಸ್ ಮಾಡಿದ್ದು, ಆದ್ರೆ ಎರಡು ಸೆಕೆಂಡ್ ಕಮ್ಮಿ ಇರೋದ್ರಿಂದ ಅದು ಇಪ್ಪತ್ಮೂರಕ್ಕೆ ಬಂತು.
ಮೂರಾ? ಮೂರ ಮೂರ. ಅವ್ರ ಎರಡು.
ಹತ್ತು ಗಂಟೆ ಇಪ್ಪತ್ಮೂರು ನಿಮಿಷ. ಒಂದು ಇಪ್ಪತ್ತೈದು ಸೀಲ್ಗೆ ಇಪ್ಪತ್ತೈದು ಜನ ರೆಫ್ರಿಗಳೇ ಅವ್ರೆ ಇಲ್ಲಿ. ಅಂತ ಒಂದು ಅಕ್ಕಿ ಇವತ್ತು ತುಂಬಾ ಚೆನ್ನಾಗಿ ಆಡಿ ಹತ್ತು ಗಂಟೆ ಇಪ್ಪತ್ಮೂರು ನಿಮಿಷ ಆಡೈತೆ. ಆ, ಮತ್ತೆ ಇನ್ನೊಂದೇನಂದ್ರೆ ನಮ್ಮ ಮಂಡ್ಯ ಮೈಸೂರು ಚಾಂಪಿಯನ್ ಕಪ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೂ ಕೂಡ ಈ ಅಕ್ಕಿ ಮೊದಲನೇ ಅಕ್ಕಿ ಉದ್ಘಾಟನೆ ಇವತ್ತು. ಓಪನಿಂಗ್ ಮೊದಲನೇ ಸೀಲೆ ಹತ್ತು ಗಂಟೆ ಇಪ್ಪತ್ಮೂರು ನಿಮಿಷ ಆಡಿದೆ. ಅವ್ರಿಗೆ ದಾಬಡಿ ಅವ್ರಿಗೆ ಎಲ್ರಿಗೂ, ಅವರು ಯಾರ್ಯಾರು ಅವರ ಚಾಮುಂಡೇಶ್ವರಿ ದಾಬಡಿನಲ್ಲಿ ವರ್ಷಾನ್ಗಟ್ಲೆಯಿಂದ ವಿಕೆಟ್ ಕೆರೆದು ಕಷ್ಟಪಟ್ಟು ಅಕ್ಕಿನ ರೆಡಿ ಮಾಡಿದ್ರು, ಅವ್ರೆಲ್ರಿಗೂ ಇಲ್ಲಿ ಸೇರಿರೋ ಅಕ್ಕಿ ಸೋಕ್ತಾರೆ ಎಲ್ಲರೂ ಸೇರಿ ಅವ್ರಿಗೆ ಮುಂದಿನ ದಿನಗಳಲ್ಲಿ ವರ್ಷ ವರ್ಷ ಒಂದ್ ಒಳ್ಳೆ ಟೈಮು ಅಕ್ಕಿ ಬುಟ್ಟೆ ಬಿಡ್ತಾ ಇದಾರೆ.
ಅದ್ ಬೇರೆ ಎಲ್ಲ ನಿಲ್ಸ್ಕಂದ್ರೆ ಕ್ಯಾಮ್ರಾಮ್ಯಾನ್ ಹಿಡ್ಕೊಂಡು.
ಅವ್ರಿಗೆ ಇನ್ನೂ ಒಂದು ದಾಖಲೆ ಮಾಡುವಂತ ಒಂದು ಅವಕಾಶ ಅವ್ರಿಗೆ ಆಗ್ಲಿ ಅಂತ ನಾವೆಲ್ಲ ಸೇರಿ ಅವ್ರಿಗೆ ಅರ್ಸೋಣ. ಆ, ಜೋರಾಗಿ ಎಲ್ಲರೂ ಒಂದ್ಸರಿ ಆಲ್ the best ಹೇಳಿ ಅವ್ರಿಗೆ. ಆಲ್ the best Chamundeshwari ದಾಬಡಿ ಅವ್ರಿಗೆ ಆಲ್ the best. ಅರ್ಸೋಣ ತಾಯಿ ಚಾಮುಂಡೇಶ್ವರಿ ಮೈಸೂರಲ್ಲಿ ಒಂದು ದಾಖಲೆ ಮಾಡುವಂಗೆ ಯಾರು ಎಲ್ಲರೂ ಆಡ್ಲಿ, ಒಂದ್ ಒಳ್ಳೆ ಅಕ್ಕಿ ಆಡ್ಲಿ.
ಹೊಡ್ರಿ ಚಪ್ಪಾಳೆ, ಏನೇ ಹೊಡ್ರಿ ಚಪ್ಪಾಳೆ,
ಅಂತ ಹೇಳ್ಬೇಕಾಗಿತ್ತು.
ಯುವಕರು ಅವರ ಜೊತೆಗೆ ಹಿರಿಯ ನಮ್ಮ ಇಲ್ಲೇ ಮೈನುಬಾಯಿ ಅವ್ರವ್ರೆ, ಜಿಂದಾ ಮೈನುಬಾಯಿ ಜಿಂದಾ ಹೈ, ಮತ್ತೆ ಟೈಗರ್ ಜಿಂದಾ ಹೈ, ಮತ್ತೆ ಮದನ್ ಗೋಪಾಲಣ್ಣವರು, ಫಾರೂಕ್ ಭಾಯ್ ಅವರು.
ಟೈಗರ್.
ನಾನು ಆಲ್ರೆಡಿ ವಿಡಿಯೋ ಮಾಡಿ ಒಂದ್ಸರಿ ಹಾಕಿದ್ದೆ. ಇವರೆಲ್ಲರ ಹಿರಿಯರ ಆಶೀರ್ವಾದನೇ ಆ, ಒಂದು ಇದು ಅಕ್ಕಿ ಆಡ್ತಾವೆ. ಅವರು ನೋಡ್ತಾ ಇದೀವಿ ನಾವು ವಾರ ವಾರ ಎಲ್ಲಾ ಕಡೆನೂ ಅವ್ರನ್ನ ನೋಡ್ತಾ ಇದೀವಿ. ಫಾರೂಕ್ ಭಾಯ್ ಅವ್ರನ್ನ ಎಲ್ಲಾ ಕಡೆನೂ ಅಕ್ಕಿನ ಈ ವಯಸ್ಸಲ್ಲಿ ಬಂದು ಅಕ್ಕಿ ಆಡೋದ್ ನೋಡ್ತಾರಲ್ಲ, ಅದು ಒಂದು ಖುಷಿ ಅವ್ರಿಗೆ. ಆ ದೇವರು ಚಾಮುಂಡೇಶ್ವರಿ ಇನ್ನೂ ಆಯುಸಾರೋಗ್ಯ ಕೊಡ್ಲಿ, ಇಂಥವ್ರನ್ನ ಎಲ್ಲರಿಗೂ ಬೆಳ್ಸಕ್ಕೆ ಸಹಕಾರ ಮಾಡ್ತಾರೆ. ಬಂದು ಎಲ್ಲಾ ಕಡೆನೂ ಅಕ್ಕಿ ನೋಡ್ತಾರೆ, ಬಹಳ ಖುಷಿ ಆಗುತ್ತೆ. ಅವ್ರ ಜೋಡಿಗೆ ಒಳ್ಳೇದಾಗ್ಲಿ.
ಹೊಡ್ರಿ ಅವ್ರಿಗೊಂದ್ ಚಪ್ಪಾಳೆ.